ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಪೆಡಿಕ್ಯೂರ್ನ ಯಾವ ರೀತಿ ಮಾಡೋದು ಅಂತ ನೋಡೋಣ. ಮೊದಲು ನಂತರ ಅಂದರೆ ಆಫ್ಟರ್ ಬಿಫೋರ್ ನಾನು ಫೋಟೋ ಹಾಕಿದ್ದೀನಿ, ನೀವು ನೋಡಬಹುದು ತುಂಬ ಚೇಂಜಸ್ಸು. ಸೊ ಇದು ಬಂದು ಪಾರ್ಲರಲ್ಲಿ ಯಾವ ರೀತಿ ಮಾಡ್ತಾರೆ ಆ ಸ್ಟೆಪ್ಸ್ನ ನಾನು ತೋರಿಸ್ ತೋರಿಸಿರೋದು. ವಿಡಿಯೋನ ಫಸ್ಟಿಂದ ಕೊನೆ ತನಕ ನೋಡಿ. ಇದೆಲ್ಲ ತೆಗೆದಿಟ್ಕೊಂಡ್ರೆ ನೀವೇ ಮನೆಯಲ್ಲಿ ಮಾಡ್ಕೋಬಹುದು ಇನ್ನೊಬ್ಬರ ಸಹಾಯದಿಂದ. ಇದು ಮಾಡೋದಕ್ಕೆ ಒಂದು ಮೂರು ಅವರಾರು ಬೇಕಾಗತ್ತೆ. ಸೊ ಇಷ್ಟು ಪ್ರಾಡಕ್ಟ್ನ ಯೂಸ್ ಮಾಡಿದ್ರೆ ನಿಮ್ಮ ಕಾಲಂತೂ ತುಂಬ ಶೈನಿಯಾಗಿ ಬ್ರೈಟಾಗಿ ಕಾಣೋದಂತೂ ನಿಜ. ಇದನ್ನು ನೀವು ಹದಿನೈದು ದಿನಕ್ಕೆ ಒಂದು ಸಾರಿ ಮೊದಲು ಮಾಡಿ, ನಂತರ ನೀವು ತಿಂಗ್ಳಿಗೆ ಒಂದು ಸತಿ ಮಾಡಬಹುದು. ಯಾಕಂದರೆ ನಮ್ಮ ಕಾಲುಗಳು ದಿನ ಓಡಾಡ್ತಾ ಇರ್ತೀವಿ, ಮಾಡ್ತಾ ಇರ್ತೀವಿ. ಸೊ ತುಂಬ ಅದು ಒಂದು ಒಲ್ಟಾಗಿ ಆಗಿರುತ್ತೆ. ಸೊ ಇದನ್ನೆಲ್ಲ ಮಾಡಿಕೊಂಡು ತುಂಬ ಬ್ರೈಟಾಗಿ ಬರ್ಸ್ಕೊಳ್ಳಿ. ನಾನು ಅಲ್ಲಲ್ಲೇ ನಾನು ಯಾವ ಸ್ಟೆಪ್ನ ಯೂಸ್ ಮಾಡಬೇಕು, ಯಾವ ಯಾವ ಪ್ರಾಡಕ್ಟ್ನ ಯೂಸ್ ಮಾಡಿದ್ದಾರೆ, ಯಾವ ಯಾವ ಸ್ಟೆಪ್ನ ನಾವು ಫಾಲೋ ಮಾಡಬೇಕು ಅಂತ ನಾನು ಟೈಪ್ಸ್ ಟೆಕ್ಸ್ಟಲ್ಲಿ ಹಾಕ್ತಾ ಹಾಕಿರ್ತೀನಿ. ಅದನ್ನು ನೀವು ನೋಡಿಕೊಂಡು ಫಾಲೋ ಮಾಡ್ಬೋದು. ಯಾಕಂದರೆ ತುಂಬ ಡಿಸ್ಟರ್ಬೆನ್ಸ್ ಇದೆ ವಾಯ್ಸು, ಅದಕ್ಕೋಸ್ಕರ. ಸೊ ಬನ್ನಿ ನೋಡೋಣ.
ಇಲ್ಲ, ನನ್ನ
Pedicure manicure shampoo
ನಾಳೆ ಮಾಡಿಸ್ಕೊಂತೀನಿ. ಹೋಗು, ನನ್ನ ಮಗಳು ಕರೆಯಕ್ಕೆ ಹೋಗ್ಬೇಕು.
ಒಂದು ಮುಚ್ಚಳ.
ಯೂಸ್ ಮಾಡ್ಕೊಳ್ಳಿ, ತಗೊಳ್ಳಿ ಟಾವೆಲ್.
ಇವಳು ಮಾಡ್ತಂದ್ರೆ ನನ್ಗೆ ಇವಾಗ.
ಏ ಇಲ್ಲ, ನಾ ಅವಳು ಡೀಟೇಲ್ ಮುಗಿಯೋಷ್ಟೊತ್ತಿಗೆ ನನ್ನ ಮಗಳು ಕರ್ಕೊಂಡ್ ಬರ್ತೀನಿ ನಾನು. ಅವಳು ನನಗೆ ಮಾಡ್ತಾಳೆ.
ಹೇಳವಳು.
ಸರಿ, ಮಾಡ್ಕೊಳ್ಳಲ್ಲ.
ಈಗ ಯಾರಪ್ಪ ಕುತ್ಕೊಳ್ತಾರೆ ಇಲ್ಲಿ? Pedicure salt,
ಇಲ್ಲ ಇಲ್ಲ,
ನಾಳೆ ಫ್ಯಾಷನ್ ಶೋ ಡ್ರೆಸ್
ಗ್ಲಿಸರಿನ್ ಹಾಕ್ತಿದ್ದೀನಿ ಸ್ವಲ್ಪ, ಆಕ್ಟಿವೇಟರ್ ಹಾಕ್ತಿದ್ದೀನಿ, ಆಕ್ಟಿವೇಟರ್ ಸ್ವಲ್ಪ.
ತೊಡಕ ಗ್ಲಿಸರಿನ್ ಕೊಡಕ.
ಕಾಟನ್ ತಗೊಳ್ಳಿ. ಒಂದು ನಿಮಿಷ ಹಾಗೆ.
ಆಕ್ಟಿವೇಟರ್.
ಇದು ರೋಸ್ ವಾಟರ್, ಇದು ರೋಸ್ ವಾಟರ್.
ಆಕ್ಟಿವೇಟರ್ ಹಾಂ,
ಇಡ್ಲ ಕಾಲು ನೋಡು, ಬಿಸಿ ನೀರಿಗೆ ಇಲ್ಲಲ್ವಾ? ನಡೀತಲ್ವ?
ತೊಡಕ.
ಕಾಟನ್ ತಗೊಳ್ಳಿ.
ನಾನು ಟವಲ್ ಇದ್ದೇ ಯೂಸ್ ಮಾಡಿ.
ಇದು ಯಾರು? ಕ್ಲಿನಿಕ್ ಪ್ಲಸ್ ಒನ್ ಟ್ವೆಂಟಿ ಶಾಂಪು ತರಿಸ್ಕೊಳ್ಳಿ, ಈಸಿಯಾಗಿ ಬರುತ್ತೆ.
ಬಿಡಿ.
ನಾಳೆ ತಗೊಂಡ್ಬರಲ್ಲ, ಇಲ್ಲ ಇವತ್ತು ತರ್ಸದ? ನೋಡಿ, ಬೇಕಂದ್ರೆ ತರಿಸ್ಕೊಳ್ಳಿ. ಇದಕ್ಕೆ ಖಾಲಿ ಇದು
ಏ, ಚೆಲ್ತಾ ಇದೆ, ಮುಂದೆ ಇಟ್ಕೊಳ್ಳಿ. ಇಲ್ಲೇ ಸಿಗುತ್ತೆ ಶಾಂಪು.
ಬಿಸಿ ಬಿಸಿ ನೀರಿಗೆ ಏನೇನು ಹಾಕಿದ್ರು ಅಂತ ಅಂದರೆ ಪೆರಡಾಕ್ಸ್, ಹಾಗೆ ಶಾಂಪು, pedicure ಶಾಂಪು ಅಂತ ಬರುತ್ತೆ ಅದು, ಹಾಗೆ ಕ್ಲಿನಿಕ್ ಪ್ಲಸ್ ಶಾಂಪು. ಇದು ಬಂದು ಆ್ಯಕ್ಟಿವೇಟರ್ ಅಂದರೆ ಬ್ಲೀಚಿಗೆ ಬಳಸ್ತೀವಲ್ವ ಅದು, ಅದ್ರ ಜೊತೆಗೆ ಸಾಲ್ಟ್, pedicure ಸಾಲ್ಟ್ ಅಂತ ಬರುತ್ತೆ. ಇಷ್ಟು ನೀರಿಗೆ ಅಕ್ಕ ಇನ್ನೊಂದು
ಹೈಡ್ರೋಜನ್ ಪೆರಾಕ್ಸೈಡ್.
ಅಮ್ಮ, ಚಿಕ್ಕ ಸ್ಟೂಲು ಸ್ನಾನ ಮಾಡ್ಬೇಕಾದ್ರೆ ಇಟ್ಕೋತೀವಲ್ವ, ಆ ಥರ ಸ್ಟೂಲ್ ತಂದ್ರೆ ಆಗುತ್ತೆ.
ಇದು ಓಪನ್ ಆಗಿಲ್ಲ ಅದು.
ಬರ್ತಾ ಇದೆ.
ಇದು ಒಂದು ಸ್ಪೂನು
ಬೇರೆ ಮೇಲೆ ಕಾಲು ಇಡೋಕ್ಕೇನೋ ಅಷ್ಟರ ಮೇಲೆ ಕಾಲು ಇಡೋದು ಕರೆಕ್ಟ್ ಆಗುತ್ತೆ.
ಹಿಡಿ.
ಒಂದು ಕರ್ಕೊಂಬರ್ಬೇಕು. ಟೈಮ್ ಎಷ್ಟಾಗಿದೆ?
ಎರಡು ಗಂಟೆ.
ಎರಡು ಗಂಟೆ ಆಯ್ತಾ?
ಹಾ.
ಹತ್ತಿ ಕಾಟನ್ ಕೊಡಿ ಒಂದು.
ಯಾರನ್ನಾದ್ರೂ ಕಳಿಸಿದ್ರೆ ಕರ್ಕೊಂಡು ಹೋಗಿ, ಚಂದು ಕಳಿಸಿದ್ರೆ ಕರ್ ಕಳಿಸ್ತಾರ ನಿಮಗೆ?
ಎಲ್ಲಿ ಗೊತ್ತಿಲ್ಲ ರಕ್ಷಿತ.
ಮುಖಕ್ಕೆ
ಹೋಗಿ ಬರ್ತೀವಿ ಮ್ಯಾಮ್.
ಗೊತ್ತಿಲ್ಲ.
ಬಿಸ್ಲಿಗೆ ಹೋಗ್ಬೋದಾ ಅಕ್ಕ?
ಗೊತ್ತಾ ನಿಮಗೆ?
ನಮಗೆ ಅದು ಕಳ್ಸಿರಲ್ಲ.
ಏನ್ ಮಾಡ್ತಾರೆ ಗೊತ್ತಿಲ್ಲ ನಂಗೂ. ಬೋನು ಕ್ಲಾಸ್.
ಕಾಲ್ ಮಾಡ್ತೀನಿ ಹೋಗಿ ಕವಿತಾ ಅವ್ರಿಗೆ.
ಕಾಟನ್ ಇದೆ. ಹಾಂ. ಶಾಲಿನಿ ಅವ್ರ.
ಕಾಟನ್ ಇಲ್ವಿಲ್ಲ.
ಅಕ್ಕ, ಅದು ವಿಜಯಲಕ್ಷ್ಮಿ ಅಕ್ಕ,
ಎಷ್ಟಾಯ್ತು ಟೈಮು?
ಒಂದು ಐವತ್ತೈದು.
ಒಂದು ಐವತ್ತೈದು.
ನೇಲ್ ಪಾಲಿಶ್ ಆಯ್ತಾ?
ಒಂದೂವರೆಗೆ ಬಿಡುತ್ತೆ ಮ್ಯಾಮ್.
ಸೊ ನೈಲ್ ಕಟ್ ಮಾಡಬೇಕಾ?
ಮ್ಯಾಮ್ ಫೋನ್ ಮಾಡ್ತೀನಿ.
ಬೇಡ ಮ್ಯಾಮ್, ನೇಲ್ ಕಟ್ ಮಾಡೋದು ಇವಾಗ ಮಾಡ್ಬೇಕಾ ಮ್ಯಾಮ್?
ಹಾಂ, ಏಕೆ?
ಅದು ಕಟ್ಟಿಂಗ್ ನಾನು ಹಂಗೆ ಬಿಟ್ಟಿದ್ದೀನಿ ಸುಮ್ಮನೆ.
ಅಲ್ಲ ಅಲ್ಲ, ನಿಮಗೆ. ಹೌದಾ, ಓಕೆ. ಶೇಪ್ನರ್ ಕೊಡಿ ಹಾಗೆ.
ಇನ್ನು ಶೇಪ್ನರ್ ಕೊಡಕ ಮಾಡ್ತೀನಿ. ಒಂದು ಸ್ವಲ್ಪ ಇವು ಗಾಡಿ ತೊಗೊಂಡು ಬೋನ್ ಕರ್ಕೊಂಬರ್ತೀನಿ.
ನೈಲ್ ಕಟ್ ಮಾಡೋ ಹಾಗಿದ್ರೆ ಕಟ್ ಮಾಡಿ, ಅವ್ರಿಗೆ ಶೇಪ್ ಕೊಡಿ.
ಪಾರ್ಲರಲ್ಲಿ ಮತ್ತಿಲ್ಲ, ನೀನು ನಡ್ಕೊಂಡು ಹೋಗ್ಬೇಕು.
ಅಕ್ಕ, ಅದು ಕೊಡಕ್ಕ ಇಲ್ಲಿ ಅಕ್ಕ ಮಂಜುಳಕ್ಕ.
ಕೊಡಿ ಕೊಡಿ, ಅವ್ರ ಕೈಲಿ ಕೊಡಿ, ಕೊಡಿ ಅವ್ರ ಕೈಲಿ. ಕಾಲ್ ಕೊಡಿ, ಕಾಲ್ ಕೊಡಿ.
ಏನು ಚಿಕ್ಕಮ್ಮ ಇಂದ ನಡೀತಾನೆ ಇನ್ನು ಮ್ಯಾಮ್ ಕೈ ಕೊಡಕ ಇದು ಮಾಡ್ಕೋತಾ ಇದ್ದೀನಿ.
ಅಲ್ಲಲ್ಲ, ಕಾಲ್ ಕೊಡಿ, ಅವ್ರು ಮಾಡ್ತಾರೆ.
ಯಾವುದು ಮ್ಯಾಗಿ? ಅದು ಮ್ಯಾಗಿ ಅಲ್ಲ, ಅದು ಮ್ಯಾಗಿ ಅಲ್ಲ.
ಹೋಗೋಕ್ಕಿಂತ ಮೊದಲೇ ಯಾಕೆ ಕಟ್ ಮಾಡ್ತಾ ಶೇಪ್ ಕೊಡ್ತಾ ಇದ್ದೀನಿ ಅಂದರೆ, ನೀರಲ್ಲಿ ಚೆನ್ನಾಗಿ ನೆಂದ ಮೇಲೆ ನೈಲ್ ಏನಾಗುತ್ತೆ, ಸಾಫ್ಟ್ ಆಗುತ್ತೆ.
ನೆಂದೋಗ್ಬಿಡುತ್ತೆ.
ನಮ್ಗೆ ನಾವು ಹೇಳ್ದಂಗೆ ಕೇಳಲ್ಲ ಅದು ಅವಾಗ. ಹಾಗಾಗಿ ಮೊದಲೇ ಮಾಡ್ಕೊಳ್ತೀವಿ. ಎಷ್ಟೋ ಜನ ಮಾಡಿಸಿದ್ದೀರಾ, ಆಮೇಲೆ ಮಾಡೋರು ಇದ್ದಾರಾ?
ಹಾ ಹಾ ಮಾಡ್ತಾರ, ಆಮೇಲೆ ಮಾಡ್ತಾರ.
ಹ್ಞೂ, ನೆನ್ಪಿಟ್ಕೋಬೇಕಾಗಿರೋದು ನಾವು ಮೊದಲು ಮಾಡಬೇಕು ಅಂತ. ಸೈಡಲ್ಲಿ ಸ್ವಲ್ಪ ಸ್ವಲ್ಪ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇವ್ರು ನೈಲ್ ಕಟ್ ಮಾಡ್ತಾ ಇಲ್ಲ, ಸೈಡಲ್ಲಿ ಸ್ವಲ್ಪ ಸ್ವಲ್ಪ ಕಟ್ ಮಾಡ್ತಾ ಇದ್ದೀನಿ.
ಶೇಪ್ಸ್
ಅಷ್ಟೊಂದು ಡೀಪಾಗಿ ಹೋಗೋಕೆ ಹೋಗ್ಬೇಡಿ, ಕ್ಲೀನ್ ಆಗುತ್ತೆ. ನೋಡಿ, ಶೇಪಲ್ಲಿ ಇವ್ರಿಗೆ ಯು ಶೇಪಲ್ಲಿ ಮಾಡ್ತಾ ಇದ್ದೀನಿ. ಮೋಸ್ಟ್ಲಿ ನಿಮ್ಮೊಬ್ಬರಿಗೆ ಅನಿಸುತ್ತೆ ಈ ಶೇಪ್ನರ್ ಬರೋದು.
ಯಾಕೆ ಮ್ಯಾಮ್?
ನೈಲ್ ಕ್ಲೀನ್ ಮಾಡಿ ಕೈದು ಅಂತ ಕಾಟನ್ ಕೊಟ್ಟೆ.
ಆಯಿತು ಮ್ಯಾಮ್, ಒಂದೇ ಇತ್ತು ಅವ್ರದ್ದು, ಒಂದೇ ಫಿಂಗರ್.
ನಾನು ಕ್ಲೀನ್ ಮಾಡಿದ್ದೀನಿ ಮ್ಯಾಮ್. ಇವತ್ತು ಮನೇಲೇ ಮಾಡಿ.
ಅಲ್ಲಲ್ಲ, ಕಾಟನ್ ಕೊಡಿ, ಕಾಟನ್ ಕೊಡಿ. ಹೆಂಗೆ ಗೊತ್ತಾ ಉರಿಯುತ್ತೆ ನೋಡಿ, ಹೀಗೆ ಶೇಪ್ ಕೊಡಿ
ಅದು ಅಷ್ಟು ಚಲೋ ಇರಲ್ಲ. ಇಷ್ಟು ಇಷ್ಟು ಕರೆಕ್ಟ್ ಹೆಂಗೆ ಹೋಗ್ತೈತೆ ಹೇಳ್ರಿ? ಎಷ್ಟು ವೈಟ್ ಆಗ್ತಾವ.
ನಮ್ಗೆ ಬಾದಾಗ ಗುದ್ದಾಡ್ಬೇಕು ಅದಕ್ಕೆ.
ಹ್ಞೂ, ನಾನು ಅದೇ ಅನ್ಕೊಳತ್ತೀನಿ ಮನಸ್ಸು.
ನೋಡಿ ವಿಜಯ್ ಅವರೇ, ನೋಡಿ ಇಷ್ಟೇ ಶೇಪು ಆಯಿತಾ? ಅದು ನಿಮಗೆ ಕಟ್ ಮಾಡೋಕ್ಕೆ ಬರ್ತಾ ಇಲ್ಲ ಅಂದರೆ ಈ ಶೇಪ್ ಕೊಡಿ ಇಷ್ಟೇ.
ಇಲ್ಲ, ಅವರು ಪೂರ್ತಿ ತೆಗಿತಾ ಇದ್ರಲ್ಲ ಮ್ಯಾಮ್, ಅಂದ್ರೆ ನಾನು ಬಿಟ್ಟಿದ್ದೀನಿ ಮೇಲೆ.
ಅಲ್ಲ, ಅದನ್ನೇ ಹೇಳ್ತಾ ಇದ್ದೀನಿ. ನಾನು ಸೈಡಲ್ಲಿ ಚೂರು ಕಟ್ ಮಾಡಿಕೊಂಡೆ, ಅಷ್ಟು ಉಜ್ಬೇಕಲ್ಲ ಅಂತ. ನೋಡಿ, ಇಷ್ಟೇ ಶೇಪು. ಹ್ಞೂ,
ವೈಟ್.
ಆಫ್ ಮಾಡಿ ಬಿಸಿನೀರು ಸಾಕು.
ಹೌದಾ?
ಪಾರ್ಲರ್ ಮುಗಿಸ್ಕೊಂಡು ಹೋಗ್ಬೇಕಾದ್ರೆ
ನಾನು ನಮ್ಮ ಮನೆಯವ್ರು ನೀನು ಬಾ, ಇಬ್ರು ಕೂಡ ಹೋಗೋಣ ಅಂತ ಅಂದೆ.
ಹಾ, ಇಬ್ರು ಕೂಡ ಹೋದ್ರೆ ಚಂದ ಬಿಡೋದು ಒಬ್ರು, ಯಾಕಂದ್ರೆ ಫಸ್ಟ್ ಟೈಮ್ ಅಡ್ಮಿಷನ್ ಇರುತ್ತಲ್ಲ.
ಹಾಂ, ಅದಕ್ಕೆ. ಹ್ಞೂ.
ಹಾಂ, ಇಡಿ ಅದು ಕಾಲು ಒಳಗಡೆ.
ಅವಳೇ ಮುಂದಿರೋದು.
ಹಾಂ, ತಗೊಳ್ಳಿ.
ಅದು ಇವಾಗ ಮಾಡ್ತಾ ಇಲ್ಲ.
ಅದು ಅದು ಪುಷಪ್ ಮಾಡು.
ಅದು ನಿಮ್ಮ ಹತ್ರ ಸೆಟ್ ಇದೆಯಾ?
ಮಾಡ್ಕೋಬೋದಾಳ ಹಾಗಾದ್ರೆ.
ಅದೇನು ಅಂತ ಹೇಳಿ ಅಕ್ಕ.
ಕ್ಯೂಟಿಕಲ್ ಕ್ರೀಮ್ ತೋರಿಸಿ.
ಅಷ್ಟೇ ಸಾಕ?
ಹಾಂ, ಸಾಕು.
ಅಷ್ಟೇ ಸಾಕ?
ಬಟ್ ನೇಲ್ಸ್ ಕಷ್ಟ ಇರ್ತದೆ.
ಮ್ಯಾಮ್, ಕೆಲವೊಬ್ರು ನೇಲ್ಸ್ ಫುಲ್ ವೈಟ್ ಇರುತ್ತಲ್ಲ, ಏನ್ ಮಾಡ್ತಿರ್ತಾರ?
ಅದೇ ಈ ಥರ ಮಾಡ್ತಿರ್ತಾರೆ ಅವರು.
ನೇಲ್ ಪಾಲಿಶ್ ಅಲ್ವಾ? ಹ್ಞೂ, ಅನಿಸ್ತು ನನಗೂ. ಬಟ್ ಕಾಲ್ ನೋಡಿದ್ರೆ ಇದು ಚೇಂಜ್ ಇರ್ತಿದ್ದು, ಕೈ ನೋಡಿದ್ರೆ ಫುಲ್ ವೈಟ್ ಇರ್ತಿತ್ತು.
ಇದೆಲ್ಲ ಮಾಡಿಸಿ ಹಾಕಿರ್ತಾರಲ್ಲ.
ತೊಂಬ ಇಲ್ಲಿ ಭುವನ.
ಹೋಮ್ವರ್ಕ್ ಬೈ ಚಾನ್ಸ್ ಬಿಟ್ಟು
ಕ್ಲೀನ್ ಮಾಡ್ಕೋಬೇಕಾಗತ್ತೆ. ವಿಜಯ್ ಅವರೇ, ಕ್ಯೂಟಿಕಲ್ ಕ್ರೀಮ್ ಹಾಕಿ.
ಇನ್ನು ಕ
ಪುಷ್ ಮಾಡ್ತಾ ಹೋಗಬೇಕು ಪುಷರಲ್ಲಿ. ಇದು ಆವಾಗಿನ ಪುಷರು ಆಯಿತಾ?
ರೀಲ್ಸ್ನಾಗೆಲ್ಲ ಬರ್ತಾವಲ್ಲ.
ಬಾಜು ಎಲ್ಲ ಕಟ್ ಮಾಡ್ತಾರಲ್ಲ, ಅಂಜಿ ಬರತೈತೆ ನನಗೆ ಈಗ.
ಇಟ್ಕೊಳ್ಳಿ, ನಾನು ನಂದು ಪುಷರ್ ತೊಗೋತೀನಿ. ಆಗ ಇಟ್ಕೊಳ್ಳಿ, ಪುಷ್ ಮಾಡಿ, ಗಟ್ಟಿಗೆ ಪುಷ್ ಮಾಡಿ ಆಯಿತಾ? ಒಂದೇ ಸರಿ ಪೇಯ್ನ್ ಆಗೋದು ಅವ್ರಿಗೆ, ಮತ್ತೆ ಮತ್ತೆ ಪದೇ ಪದೇ ಪೇಯ್ನ್ ಆಗಲ್ಲ. ಹಾಂ, ಪೇಯ್ನ್ ಆಗುತ್ತೆ.
ಹ್ಮ್.
ಸ್ಕಿನ್ ಹಿಂದಕ್ಕೆ ತಳ್ಳೋದಲ್ವಾ?
ಮೀನ್ಸ್ ಇಲ್ಲ ಮ್ಯಾಮ್ದು.
ಸ್ಕಿನ್ ಹಿಂದಕ್ಕೆ ತಳ್ಬೇಕಾ?
ಹಾಂ,
ಇಲ್ಲ ಮ್ಯಾಮ್, ಕೊನೆ ಬೆರಳು ಮಾಡ್ತಿದ್ದಾರಲ್ಲ, ನೋವಾಗುತ್ತೆ.
ಶೇಪ್ ಬರಬೇಕಲ್ಲ ನೀಟಾಗಿ.
ಹೆಬ್ಬೆರಳು ಅಷ್ಟು ನೋವಾಗಲ್ಲ ಮತ್ತೆ.
ಹೌದು,
ಕಿರುಬೆರಳಾಗ ಜೀವನ ಇರುತ್ತಂತೆ.
ಬಟ್ ಅದಷ್ಟು ನೋವು.
ಅ- ಅಲ್ಲ, ಅದಕ್ಕೆ ಸ್ವಲ್ಪ ನೋವು ಆಗ್ತದ.
ಇಲ್ಲ, ಹೆಬ್ಬೆರಳಲ್ಲ, ಕಿರುಬೆರಳಲ್ಲಿ ಜೀವ ಇಡೋದು.
ಅಲ್ಲ, ಕಿರುಬೆರಳು ಕಿರುಬೆರಳು ಕಿರುಬೆರಳಲ್ಲಿ ಜೀವ ಇರೋದು.
ಅದು ಪೀರಿಯಡ್ಸ್ ಬಂದಾಗೆಲ್ಲ ಕಿರುಬೆರಳು ಹಿಚಿ ಹಿಡಿತಾರಲ್ವಾ, ಅವಾಗ ಸರಿ ಹೋಗುತ್ತೆ.
ಹಾ, ಕಿರುಬೆರಳಲ್ಲಿ ಜಿ ಇರೋ ಚಿಕ್ಕ ಬೆರಳು ಎದಕ್ಕೂ ಯೂಸ್ ಇಲ್ಲ, ಬಟ್ ಜೀವ ಇರೋದು ಇದರಲ್ಲಿ ಅಂತೆ.
ಕಿರುಬೆರಳು, ಹೆಬ್ಬೆರಳು ಎರಡು ಕಾಲನ ಹೆಬ್ಬೆರಳು, ಕಿರುಬೆರಳು
ಎದ್ರಲ್ಲಿ?
ಜೀವ.
ಹಿಡಿತಾರೆ.
ಕಿರುಬೆರಳು.
ಪ್ರಾಣ ಮ್ಯಾಮ್.
ಪ್ರಾಣ.
ಹಾ, ಮಾಡಿದ್ದೆ ಬಿಡಿ.
ನೀವು ಕಾಟನ್ ಹಿಡ್ಕೊಳ್ಳಿ, ಬಟ್ಟೆ ಗಲೀಜಾಗುತ್ತೆ ನಿಮ್ಮದು.
ಕರ್ಕೊಂಬರಕ್ ಹೋಗ್ತೀರಣ್ಣ ಅಂತ ನಮ್ಮ ಅತ್ತೆ ಹೋದ್ರು ಬಿಡಿ.
ವಿಜಯಲಕ್ಷ್ಮಿ, ಕೆಳಗಡೆ ಮ್ಯಾಮ್ ಕಾಟನ್ ಹಿಡಿದಿದಾರಲ್ಲ, ಇಲ್ಲ ಬಟ್ಟೆ ನಿನ್ನ ಪ್ಯಾಂಟ್ ಗಲೀಜಾಗುತ್ತೆ.
ಹಾ, ಅದೇ ಈರಮ್ಮಕ್ಕಾಗೇನೋ ಕೊಡ್ತಾರಂದ್ರೆ ಈರಮ್ಮಕ್ಕರ್ನ
ಪುಷ್ ಮಾಡಿ, ಪುಷ್ ಮಾಡಿ, ಹಿಂದೆ ಪುಷ್ ಮಾಡಿ, ಸ್ಕಿನ್ ತಳ್ಳಿ ಹಿಂದೆ, ತಳ್ಳಿ ಹಿಂದೆ,
ನಿಮ್ದು ಏನು ನಮ್ಗೆ ಏನೇ ಆಗ್ತಿಲ್ಲ, ನೀವು ತೆಗಿತಾ
ಬೋವಣ್ಣನ ಯಾಕೆ ಕರ್ಕೊಂಬರ್ತಾರೆ
ತಳ್ಳಿ ಹಿಂದೆ, ತಳ್ಳಿ ಹಿಂದೆ, ತಳ್ಳಿ, ಪುಷ್ ಮಾಡಿ.
ಬಟ್ಟೆ ಕೆಳಗಡೆ.
ಡೆಡ್ ಸ್ಕಿನ್ ಇರುತ್ತೆ, ಬರಬೇಕು, ಪುಷ್ ಮಾಡಿ ಇನ್ನು. ಹ್ಞೂ ಹ್ಞೂ ಲೈಕ್ then pen pen ಥರ ಇಟ್ಕೊಳ್ಳಿ.
ಹಾ, ನಮ್ಮ ಅತ್ತೆ.
ಕಾಟನ್ ಹಿಡ್ಕೊಂಡು ನಿನ್ ಕೈ ಜರಿಯಲ್ಲ ಹಂಗೆ.
ಈಗಲ್ಲ, ಈಗ ಇಟ್ಕೊಳ್ಳಿ.
ಹ್ಮ್, ಸರಿ.
ಹಾಂ, ಇಟ್ಕೊಳ್ಳಿ. ಎಲ್ಲರೂ ಒಂದೊಂದು ಪುಷರ್ ತೊಗೊಳ್ರಪ್ಪ. ಒಂದು ಮೂರು ಜನ ಮಾಡ್ತೀವಿ ಅಂದರೆ ಅಟ್ಲೀಸ್ಟ್ ಮೂರಾದರೂ ಇರಬೇಕು, ಚೆನ್ನಾಗಿ ಬರುತ್ತೆ. ಅದು ತುಂಬ ಕಷ್ಟಪಡಬೇಕು. ನಾನು ಈ ಥರದ್ದು ತೊಗೊಂಡ್ರೆ ಈಸಿ. ಫಾರ್ಟಿ ರುಪೀಸ್.
ಎಷ್ಟು ದಿನಕ್ಕೆ ಒಂದ್ಸತಿ ಮಾಡ್ಬೇಕಕ್ಕ ಇದನ್ನ?
ಒಂದು ಹದಿನೈದು ದಿನಕ್ಕೆ ಒಂದ್ಸರಿ ಮಾಡ್ಕೊಳ್ಳಿ, ಆಮೇಲೆ ಒಂದು ತಿಂಗ್ಳಿಗೆ ಒಂದ್ಸರಿ. ನೀವು ಮಾಡಿಸ್ತಾ ಇದ್ದರೆ ಓಕೆ, ಒಂದು ತಿಂಗ್ಳಿಗೆ ಒಂದ್ಸರಿ. ಮಾಡಿಸ್ಲಿಲ್ಲ ಅಂದರೆ ಹದಿನೈದು ದಿನಕ್ಕೆ ಒಂದ್ಸರಿ ಮಾಡ್ಕೊಳ್ಳಿ, ಒಂದು ಟೂ ಮಂತ್ಸು ಆಮೇಲೆ.
ಹಾಗೆ ಮಧ್ಯ ಮಧ್ಯ ಏನೇನು ಸಾಮಾನು ಬೇಕು ಅಂತ ತೋರಿಸ್ತಾ ಇದ್ದೀನಿ. ಇದು ನೇಲ್ ಕಟರ್, ನೇಲ್ ಶೇಪರ್, ಹಾಗೆ ಒಂದು ಒಡೆದಿರುವಂತಹ ಒಡೆಯೋದಕ್ಕೆ ಬ್ರಷಸ್ಸು, ನೇಲ್ಸು ಶೇಪ್ ಕೊಡೋದಕ್ಕೆ, ಹಾಗೆ ಸ್ಕಿನ್ನೆಲ್ಲ ನುಗ್ಗೋದಕ್ಕೆ ಒಂದು ಟೂಲ್ಸ್ ಕಿಟ್ ಅಂತಲೇ ಹೇಳ್ಬಹುದು. ಇದೆಲ್ಲ ಇದನ್ನು ಇಲ್ಲಿ ಯೂಸ್ ಮಾಡ್ತಾ ಇರೋದು ಮೇನ್ ಇಂಪಾರ್ಟೆಂಟ್, ಇವೆಲ್ಲ ಬೇಕಾಗತ್ತೆ.
ಇದು ಒನ್ ಫಿಫ್ಟಿನ ಏನೋ.
ನನ್ಗೆ ಇದ್ದಿದ್ದೇ ಇಲ್ಲ, ಊರಿಗೆ ಹೋಗಿ ಬಂದ್ರೆ
ಮೇಡಮ್, ಈ ಬ್ರಷ್ಗಳು ಎದಕ್ಕೆ ಯೂಸ್ ಮಾಡೋದು?
ಬಾಡಿಗೆ ಹೋಗೋದೇ.
ಫೇಸ್.
ಟವಲ್ ಅಂದಿದ್ರೆ ನಮ್ಮ ಮನೇಲಿ ಇತ್ತಪ್ಪ ಒಂದು ಟಿ ಶರ್ಟ್, ನಮ್ಮ ಮನೇಲಿ ಟಿ ಶರ್ಟ್ ಇತ್ತು.
ಸ್ಕ್ರಬ್ಬರ್. ಆರಾಮಾಗಿ ಬಿಡಿ, ನೀವು ಬಿಡಿ.
ನೀವೇನ್ ಮಾಡಿ ಕ್ಯಾರೆಟ್ ತುರುವುತ್ತೀವಲ್ವಾ, ಅದ್ರಲ್ಲಿ ತುರುವುದ್ರೆ ಎಲ್ಲ ಬಂದ್ಬಿಡುತ್ತೆ.
ಹಾ ಹೌದು, ಹಾಗೆ ಬರೋದು. ಅದ್ಯಾಕೆ ತೆಗಿತಿದ್ರೆ?
ಅದು ಬೇಕು, ಅದು ಇರಲಿ.
ನೋಡಿ ಮ್ಯಾಮ್, pedicure manicure ಮಾಡೋದು ಹೀಗೆ.
ನೋಡಿ ಫ್ರೆಂಡ್ಸ್, ನೋವು ಅಂತ ಏನಿಲ್ಲ.
ಇದೇನ್ ಎಲ್ಲಿ?
ಅದೇ ಗಲೀಜು. ಕೈ ತೊಳೀರಿ first. ಅದ್ಮೇಲೆನೆ.
ಕೊಡಕ್ಕ ಇದು.
ಇಲ್ಲಿ ಬೆರಳು ಮಾಡಿ, ಬೆರಳು ಮುಂದೆ ಹಿಂಗ್ ಮಾಡಿ
ನೋಡಿ ಹೇಗ್ ತಗೊಂತಾ ಇದೀನಿ ಅಂತ.
ಅಲ್ಲೇ ಮಾಡಿದ್ದಾರೆ ಎಲ್ಲರೂ.
ಮ್ಯಾಮ್,
ನನ್ ಇದು ಬೇಕು ಮ್ಯಾಮ್, ಅದು ಇದು ಕ್ಲೆನ್ಸಿಂಗ್ ತೆಗಿಯೋಕೆ.
ತೆಗಿ ತೆಗಿ. ಸ್ಪಂಜ್ ಬೇಡ, ಇಲ್ಲೇ ನೀರು.
ಅಕ್ಕ, ವ್ಯಾಕ್ಸ್ ಆದ್ಮೇಲೆ ಇದು ಹೇಳ್ಕೊಟ್ಟಿದ್ರೆ ಬೆಸ್ಟ್ ಆಗೋದಲ್ವಾ?
ವ್ಯಾಕ್ಸ್ ಆದ್ಮೇಲೆ ಇದು ಹೇಳ್ಕೊಟ್ರೆ
ಹಾ
ಸ್ಕಿನ್ನು ಲೂಸ್ ಆಗುತ್ತೆ.
ಹಾ
ಗ್ಯಾಪ್ ಎಷ್ಟು ದಿನ ಇರಬೇಕು ಅಂದ್ರೆ ವ್ಯಾಕ್ಸ್ ಆದ್ಮೇಲೆ ಪೆಡಿಕ್ಯೂರ್ಗೆ ಇಷ್ಟೇ ಮಾಡೋದು ನಮ್ಗೆ.
ಹ್ಮ್.
ವ್ಯಾಕ್ಸ್ ಆದ್ಮೇಲೆ ಪೆಡಿಕ್ಯೂರ್ ಇದೆಲ್ಲ ಬರಲ್ಲ. ಸೊ ನಾನು ಇಲ್ಲಿ ನಿಮ್ಗೆ ಇಲ್ಲಿಂದ ಹೇಳ್ಕೊಡ್ತೀನಿ, ಮಂಡಿಯಿಂದ.
ಹ್ಮ್
ಹಾಗಾಗಿ ಇದಾದ್ಮೇಲೆ ವ್ಯಾಕ್ಸ್.
ಎಷ್ಟು ದಿನ ಗ್ಯಾಪ್ ಇರ್ಬೇಕು ಮ್ಯಾಮ್?
ಇದು ಪೆಡಿಕ್ಯೂರ್ ಆದ್ಮೇಲೆ ಅಂದ್ರೆ ಇಲ್ಲಿಂದ ಯಾರು ಮಾಡಿಸ್ಕೊ ಎಲ್ಲ ಇದ್ರಲ್ಲೂ ಬೆರಳುಗಳ ಮಧ್ಯೆ ಮಸಾಜ್ ಕೊಡ್ಬೇಕಾಗತ್ತೆ. ಇದೆಯಲ್ಲ, ಅದರಲ್ಲಿ ಒಂದ್ಸರಿ ಉಜ್ಬಿಡಿ. ಹಾ, ಉಜ್ಬಿಟ್ಟು ಕ್ರೀಮ್ ಅಲ್ಲಿ ಹತ್ತರಿಂದ ಎಂಟು, ಸಾರಿ, ಆರಿಂದ ಎಂಟು ನಿಮಿಷ ಮಸಾಜ್ ಕೊಡಿ. ಕ್ಲಾಕ್ ವೈಸ್ ಆರರಿಂದ ಆರಿಂದ ಐದು ನಿಮಿಷ ಆದ್ರೆ ಸಾಕು.
ಫೇಸ್ ಹಾಕೋಸ್ಕರ.
ಓ ಓ ಓ ಹೀಗೆ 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 ಹೀಗೆ.
ಫೇಶಿಯಲ್ ಹಾಕೊಂಡಾದ್ಮೇಲೆ ಡಿಟೆನ್ ಪ್ಯಾಕ್ ಹಾಕೋಬೋದಲ್ವಾ?
ಅಷ್ಟಾಗಿದೆ ಅದು.
ಅಕ್ಕ ಹೇಳಿ.
ಡಿ ಟ್ಯಾನ್ ಪ್ಯಾಕ್ ಅಲ್ಲ, ಡಿ ಟ್ಯಾನ್ ಜೊತೆಗೆ ತಗೊಂಡು ಮಸಾಜ್ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಅವ್ರಿಗೆ ಸ್ವಲ್ಪ ಕಪ್ ಬ್ಲಾಕ್ ಇತ್ತು, ಟ್ಯಾನ್ ಇತ್ತು, ಹಾಗಾಗಿ.
ಈಗ ಇದನ್ನ ನೀರಲ್ಲೇ ವಾಶ್ ಮಾಡ್ಬೇಕಾ?
ಹ್ಮ್ ಅದೇ.
ಇಲ್ಲ, ನಾವು ಸ್ನಾನ ಮಾಡ್ಬೇಕಾದ್ರೆ ಟೇಬಲ್
ಬೇಕು. ನಾನು ತೆಗೆದೇ ಹಾಕೊಳ್ತಾ ಇದ್ದೀನಿ, ಪರವಾಗಿಲ್ಲ, ನಡೆಯುತ್ತೆ.
ಮ್ಯಾಮ್, ಇದ್ರಲ್ಲಿ
ಮಾಡಿ ಮಾಡಿ. ಅದ್ರಲ್ಲಿ ಮಾಡಾದ್ಮೇಲೆ ಬ್ಲಾಕ್.
ಈ ಸೆಂಟ್ರಲ್ ತಿಕ್ಕು.
ನಾನು ಅದಕ್ಕೆ ನಂಗೆ ಅನ್ಸಿದಿಲ್ಲ ಇದು ಆಗ್ತತಿ ಅಂತ.
ತೋರ್ಸಕ್ಕ.
ನಾನೆಲ್ಲ ಇದು ಒಂದು ಅಷ್ಟು ಹಿಂಗ್
ಪ್ಯಾಕ್ ಹಾಕ್ತಾ ಇದ್ದೀನಿ.
ಹಿಂಗ್ ಪ್ಲಾಟ್ಸ್ ಕಟ್ಟದ, ಇದು ಒಂದ್ಸಲ ಹಿಂಗ್ ಕಟ್ಟಿ ಅಷ್ಟು ಜಡಿ ಹಾಕ್ತೀವಿ ಅನ್ಕೊಂಡಿದ್ದೆ.
ಸ್ಕ್ರಬ್ ಎಲ್ಲಿದೆ?
ಹ್ಮ್.
ಐತಿ. ಹಾಂ, ಬಿಡಿ.
ನಾನು ನೆನ್ನೆ ದೀಪಿಕಾ ಅವರು ಬಂದೇ ಇಲ್ಲ ಅಲ್ಲ?
ಅದಕ್ಕೂ ಹಾಕ್ಬಿಡಿ.
ಬಂದಿಲ್ಲ, ಮದ್ವೆ ಆದಿಂದ ಬಂದಿಲ್ಲ ಅವರು.
ರಕ್ಷಿತಾ, ನೀನು?
ನಂಗೆ ಹಾಂ, ಅದು ಎರಡು ಮೂರು ಸರಿ ಮಾಡಿಸ್ಕೊಂಡ್ರೆ ಹೋಗುತ್ತೆ.
ಕೆ ಆರ್ ಬೆಡಿಗೇರು, ಅಕ್ಷತಕ್ಕ, ಅಕ್ಷತಕ್ಕ ಅವ್ರು ಬಂದಿದ್ರು.
ಅದು ಸ್ಲಿಪ್ಪರ್ ಇದು ಇರ್ಬೇಕು ಅನ್ಸುತ್ತಲ್ಲ. ಹಾಕೊಂಡು
ಅವ್ರು ಬಂದಿದ್ರ ಮೂರ್ ದಿನನು?
ಹೆಬ್ಬೆರಳು ಮಾತ್ರ ಜಾಸ್ತಿ ಇರುತ್ತೆ ಅದು, ಕಾಲುಂಗುರದ್ದು ಹೆಬ್ಬೆರಳು ಅಂತ ಕಪ್ಪದ ಬೆರಳು.
ಶಾಲಿನಿ ಅವರೇ, ಅವರು ಕೆ ಆರ್ ಬೆಡಿಗೇರ್ ಬಂದಿದ್ರ ಮೂರ್ ದಿನನು?
ಬರ್ತಾರ ತಡಿ, ಕೇಳವೆ. ನಂದೊಂದು ಉಗುರು ಹೋಯ್ತು ಕಾಲಿಂದು.
ಏ, ಇವ್ರು ಗೊತ್ತಿಲ್ಲ ಅಕ್ಕ, ವಿಜಯಲಕ್ಷ್ಮಿ ಅಕ್ಕ, ಅವ್ರು ಬಂದಿದ್ರಾ?
ಯಾರು?
ಕೆ ಆರ್ ಬೆಡಿಗೇರು ಸೋಮವಾರ, ಮಂಗಳವಾರ, ಬುಧವಾರ.
ಕಾಟನ್ ಸ್ವಲ್ಪ ನೈಲ್ ನೈಲ್ ಪಾಲಿಶ್ ಬೇಕಾ?
ನೈಲ್ ಪಾಲಿಶ್ ಇದೇನೆ ಮ್ಯಾಮ್.
ಹಾಕೋಬೇಡಿ. ರಾತ್ರಿ ಆಯಿಲಲ್ಲಿ ಮಸಾಜ್ ಮಾಡಿ ನೈಲ್ಗೆ.
ನೀರ್ ಕುಡಿಬೇಕು.
ಮಾಡಿಬಿಟ್ಟು ಬೆಳಗ್ಗೆ ಎದ್ದು ಕ್ಲೀನ್ ಮಾಡಿಕೊಂಡು ನೈಲ್ ಪಾಲಿಶ್ ಹಾಕೊಳ್ಳಿ.
ಪಾರ್ಲರಲ್ಲಿ ಯಾಕೆ ಕಳಿಸ್ತಾರಲ್ಲ ಮ್ಯಾಮ್ ಅದು?
ಅದೇ ತಪ್ಪು ಮಾಡೋದು ಏನ್ ಗೊತ್ತಾ? ಹಾಕ್ಬಾರ್ದು ಅದು ರೂಮಲ್ಲಿ ಕೂಡ ಹನ್ನೆರಡುವರೆಗೆ.
ಸೊ ನೀವು ಮಾಡಬೇಕಂತ ಅಂದರೆ ಇಲ್ಲಿ ಒಂದೂವರೆ ಗಂಟೆ ಟೈಮ್ ಆಗತ್ತೆ ಒಂದು ಕಾಲಿಗೆ. ಇನ್ನೊಂದು ಕಾಲು ಸೇರಿ ಒಟ್ಟು ಮೂರು ಅವರು ಟೈಮ್ ಬೇಕಾಗತ್ತೆ. ಇಷ್ಟು ಪ್ರಾಡಕ್ಟ್ನ ಯೂಸ್ ಮಾಡಿ ನೀವು ಮಾಡೋದ್ರಿಂದ ಕಾಲಲ್ಲಿರುವಂತಹ ಕೊಳೆ, ಧೂಳು, ಇಮ್ಮಡಿ ಒಡೆದಿರೋದು, ಒಂದು ಡೆಡ್ ಸ್ಕಿನ್ ಆಗಿರೋದು ಎಲ್ಲವೂ ಪೂರ್ತಿ ಹೋಗಿ ಒಂದು ಶೈನಿಂಗ್ ಬರುತ್ತೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಬಟನ್ನ ಒತ್ತಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹೇಗಿತ್ತು ಅಂತ ಕಮೆಂಟ್ಸ್ ಮೂಲಕ ತಿಳಿಸಿ. Thank you for watching. Bye. ಮುಂದಿನ ವಿಡಿಯೋದಲ್ಲಿ.